ಪತ್ರಿಕಾ ಪ್ರಕಟಣೆ. ಎ,ಐ,ಡಿ,ವೈ,ಓ ನೇತೃತ್ವದಲ್ಲಿ ಬಹದ್ದೂರ್ ಬಂಡಿ ಕೋಟೆ ಚಾರಣ. ಎ,ಐ,ಡಿ,ವೈ,ಓ ಸಂಘಟನೆಯಿಂದ ಆಯೋಜನೆ ಮಾಡಿದ್ದ ಇಂದಿನ ಬಹದ್ದೂರ್ ಬಂಡಿ ಕೋಟೆ ಚಾರಣ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಇಂದಿನ ಯುವಜನರು ಸಾಮಾಜಿಕ ಜಾಲತಾಣ, ಜೂಜಾಟ, ಮದ್ಯ, ಮಾದಕ ವ್ಯಸನಗಳಿಗೆ ಪರ್ಯಾಯವಾಗಿ ಚಾರಣದತ್ತ ರಚನಾತ್ಮಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಳ್ಳಬೇಕು ಮತ್ತು ಚಾರಣದಿಂದ ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ ಸದೃಢತೆ ಬಳಸಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದು ಎ,ಐ,ಡಿ,ವೈ,ಓ ರಾಜ್ಯ ಕಾರ್ಯದರ್ಶಿಗಳಾದ ಸಿದ್ಲಿಂಗ ಬಾಗೇವಾಡಿ ಅಭಿಪ್ರಾಯಪಟ್ಟರು. ಚಾರಣದಲ್ಲಿ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ಆರ್ವಿ ಕಾಮನೂರ್, ಕಾರ್ಯದರ್ಶಿ ಶರಣಬಸವ ಪಾಟೀಲ್, ಶರಣುಗಡ್ಡಿ, ಮೌನೇಶ್, ಸುಭಾನ್, ಮಂಜುನಾಥ್, ಪ್ರವೀಣ್, ಸಿದ್ದು ಮುಂತಾದವರು ಭಾಗವಹಿಸಿ ಯಶಸ್ವಿಗೊಳಿಸಿದರು. ದೇವರಾಜ್ ಹೊಸಮನಿ, ಎ,ಐ,ಡಿ,ವೈ,ಓ ಸಂಘಟನೆ ಜಿಲ್ಲಾ ಸಮಿತಿ ಸದಸ್ಯರು, ಕೊಪ್ಪಳ. 9986703364, 9353530990.
ನಿಲ್ಲುವೆಯಾದರೆ ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಭೋಗದ ಬೆಂಕಿಗೆ ಸಿಲುಕಿದೆ ಭೂಮಿ, ಬಲಿಯಾಗಿದೆ ನೆಲವನವಿಲ್ಲಿ. ಭೋಗದ ಬೆಂಕಿಗೆ ಸಿಲುಕಿದೆ ಭೂಮಿ, ಬಲಿಯಾಗಿದೆ ನೆಲವನವಿಲ್ಲಿ. ಕರಗಿದೆ ಹಿಮ ಕಡಲುಕ್ಕಿದೆ ಅಲ್ಲಿ, ಬತ್ತಿದ ಕೆರೆ ಒಡಲು ಇಲ್ಲಿ. ಕರಗಿದೆ ಹಿಮ ಕಡಲುಕ್ಕಿದೆ ಅಲ್ಲಿ, ಬತ್ತಿದ ಕೆರೆ ಒಡಲು ಇಲ್ಲಿ. ಹಸಿರಿನ ಪರದೆಯ ಎತ್ತುವೆಯಾದರೆ, ಹಸಿರಿನ ಪರದೆಯ ಎತ್ತುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಕೆಲವರ ಸುಖ ಸಂಪತ್ತಿ.
ಮಹಲು ಹಲವರಿಗಿಲ್ಲ ಇಲ್ಲಿ ನೆಲೆ. ಕೆಲವರ ಸುಖ ಸಂಪತ್ತಿನ ಮಹಲು ಹಲವರಿಗಿಲ್ಲ ಇಲ್ಲಿ ನೆಲೆ. ಯಂತ್ರ ಕುತಂತ್ರದ ಯಜಮಾನಿಕೆಯು ದುಡಿಯುವ ಕೈಗಳಿಗಿಲ್ಲ ಬೆಲೆ. ಯಂತ್ರ ಕುತಂತ್ರದ ಯಜಮಾನಿಕೆಯು ದುಡಿ ನಿಲ್ಲುವೆಯಾದರೆ ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಭೋಗದ ಬೆಂಕಿಗೆ ಸಿಲುಕಿದೆ ಭೂಮಿ, ಬಲಿಯಾಗಿದೆ ನೆಲವನವಿಲ್ಲಿ. ಭೋಗದ ಬೆಂಕಿಗೆ ಸಿಲುಕಿದೆ ಭೂಮಿ, ಬಲಿಯಾಗಿದೆ ನೆಲವನವಿಲ್ಲಿ. ಕರಗಿದೆ ಹಿಮ ಕಡಲುಕ್ಕಿದೆ ಅಲ್ಲಿ, ಬತ್ತಿದ ಕೆರೆ ಒಡಲು ಇಲ್ಲಿ. ಕರಗಿದೆ ಹಿಮ ಕಡಲುಕ್ಕಿದೆ ಅಲ್ಲಿ, ಬತ್ತಿದ ಕೆರೆ ಒಡಲು ಇಲ್ಲಿ. ಹಸಿರಿನ ಪರದೆಯ ಎತ್ತುವೆಯಾದರೆ, ಹಸಿರಿನ ಪರದೆಯ ಎತ್ತುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಕೆಲವರ ಸುಖ ಸಂಪತ್ತಿನ ಮಹಲು ಹಲವರಿಗಿಲ್ಲ ಇಲ್ಲಿ ನೆಲೆ. ಕೆಲವರ ಸುಖ ಸಂಪತ್ತಿನ ಮಹಲು ಹಲವರಿಗಿಲ್ಲ ಇಲ್ಲಿ ನೆಲೆ. ಯಂತ್ರ ಕುತಂತ್ರದ ಯಜಮಾನಿಕೆಯು ದುಡಿಯುವ ಕೈಗಳಿಗಿಲ್ಲ ಬೆಲೆ. ಯಂತ್ರ ಕುತಂತ್ರದ ಯಜಮಾನಿಕೆಯು ದುಡಿಯುವ ಕೈಗಳಿಗಿಲ್ಲ ಬೆಲೆ. ಹಸಿವಿನ ಕೂಗಿಗೆ ನೀ ದನಿಯಾದರೆ, ಹಸಿವಿನ ಕೂಗಿಗೆ ನೀ ದನಿಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ.
ದ್ವೇಷದ ಬೆಂಕಿಗೆ ಕಂದಿತು ಪ್ರೀತಿ ದೇವರು ಧರ್ಮದ ಹೆಸರಿನಲ್ಲಿ. ದ್ವೇಷದ ಬೆಂಕಿಗೆ ಕಂದಿತು ಪ್ರೀತಿ ದೇವರು ಧರ್ಮದ ಹೆಸರಿನಲ್ಲಿ. ವಿಷ ಸೇರಿತು ಜನ ತನು ಮನದಲ್ಲಿ, ಕವಿದಿದ ಕತ್ತಲೆಯೋ ಇಲ್ಲಿ. ವಿಷ ಸೇರಿತು ಜನ ತನು ಮನದಲ್ಲಿ, ಕವಿದಿದ ಕತ್ತಲೆಯೋ ಇಲ್ಲಿ. ಪ್ರೀತಿಯ ಅಣತೆಯ ಹಚ್ಚುವೆಯಾದರೆ, ಪ್ರೀತಿಯ ಅಣತೆಯ ಹಚ್ಚುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು.
ನಗುವಪ್ಪ, ನಗು ನಗು. ಅಳು ಅಳ ಅಂದ್ರೆ ನಗ್ತೀಯಲ್ಲ.